ಸಂತೋಷವಾಗಿರೋದಕ್ಕೆ ಪ್ರೀತಿ ಮತ್ತು ತೃಪ್ತಿ ಇದ್ರೆ ಸಾಕು, ಬೇರೆದೆಲ್ಲ ಯಾಕೆ, ಏನಂತೀರಾ? Hi friends, welcome to my YouTube channel. ನಾನು ನಿಮ್ಮ KARUNADA NANI. ಇವತ್ತು ನಾವು ಮುಂಜಾನೆ ಬೇಗ ಎದ್ದು ಹೊಲಕ್ಕೆ ಹೋಗಿದ್ದೆವು. ಬರುವಾಗ ಸ್ವಲ್ಪ ನುಗ್ಗೆ ಸೊಪ್ಪು ಕಿತ್ಕೊಂಡು ಬರ್ತಾ ಇರುವಾಗ ತೋಟದ ಹತ್ರ ಮುತ್ತುಕದ ಎಲೆ ಮರ ಕಂಡು ಅದರ ಎಲೆಗಳನ್ನ ತೆಗೆದುಕೊಂಡು ಅದರಿಂದ ಊಟದ ಎಲೆಯನ್ನು ಹೊಲೆದು ಮಧ್ಯಾಹ್ನದ ಊಟಕ್ಕೆ ಸಿದ್ಧ ಮಾಡಿಕೊಂಡೆವು. ನೋಡಿ ಎಷ್ಟು ಚೆನ್ನಾಗಿ ಹೊಲ್ದಿದ್ದೀವಿ, ತುಂಬ ಚೆನ್ನಾಗಿತ್ತು. ಚಿಕ್ಕ ವಯಸ್ಸಲ್ಲಿ ಈ ಥರದ್ದೆಲ್ಲ ಮಾಡ್ತಾ ಇದ್ವಿ ನಾವು. ಒಳ್ಳೆ ನೆನಪು, ಅದನ್ನು ಮತ್ತೆ ಮರುಕಳಿಸ್ಬೇಕು ಅಂತ ಮಾಡಿದ್ವಿ. ನಮಗೂ ಒಳ್ಳೆಯ ಎಳೆ ನುಗ್ಗೆ ಸೊಪ್ಪು ಮರದಲ್ಲಿ ಸಿಕ್ತು. ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಸ್ವಚ್ಛ ಮಾಡಿ ಉಪ್ಸಾರು ಸಿದ್ಧ ಮಾಡ್ಕೊಂಡ್ವು. ಅಡುಗೆ ತಯಾರಾಯಿತು. ನಾವು ಒಲೆದ ಎಲೆ, ಕಲ್ಲಂಗಡಿ ಹಣ್ಣು, ಸೊಪ್ಪಿನ ಪಲ್ಯ ಮತ್ತು ನಿಂಬೆಹಣ್ಣು, ಸಾರಿಗೆ ಬಟ್ಟಲು ಉಪ್ಸಾರಿಗೆ, ಆಮೇಲೆ ಸ್ವಲ್ಪ ಹರಿದಿದ್ದ ಉಪ್ಸಾರು ಖಾರ ಮತ್ತು ಬಿಸಿ ಬಿಸಿಯಾಗಿ ರೆಡಿಯಾಗಿತ್ತು ರಾಗಿ ಮುದ್ದೆ, ಕುಡಿಯೋದಕ್ಕೆ ನೀರು, ಸ್ವಲ್ಪ ಅನ್ನ ಮತ್ತು ಒಳ್ಳೆ ಪಾಯಸ ಇತ್ತು ಮನೆಯಲ್ಲಿ ಅದು. ಇಷ್ಟೆಲ್ಲ ಬೇಗ ಬೇಗನೆ ಸಿದ್ಧ ಮಾಡಿದ್ದ ನನ್ನ ಶ್ರೀಮತಿಗೆ ಸ್ವಾಗತ ಹೇಳಿ ನಾವಿಬ್ಬರು ಊಟಕ್ಕೆ ಕುಳಿತುಕೊಂಡ್ವಿ. ನಾವು ದೇವರಿಗೆ ಕೃತಜ್ಞತಾ ಸ್ತೋತ್ರ ಮಾಡಿ ಊಟಕ್ಕೆ ಕೂತ್ಕೊಂಡ್ವು. ಇಬ್ರು ಚಟ್ನಿ ಖಾರ ಎಲ್ಲ ಹಾಕಿ ಉಪ್ಸಾರಿಗೆ ಕಲಿಸ್ಕೊಂಡು ತಿನ್ನೋದಕ್ಕೆ ಶುರು ಮಾಡಿದ್ವಿ. ನೀವೇನೇ ಹೇಳಿ ಪರಸ್ಪರ ಒಬ್ರಿಗೊಬ್ರು ಊಟ ಮಾಡಿಸೋದಿದೆಯಲ್ಲ, ಅದ್ರ ಮಜಾನೇ ಬೇರೆ. ಎಷ್ಟು ಖುಷಿಯಾಗುತ್ತೆ ಅಂದರೆ ಅದನ್ನು ನೀವು ಅನುಭವಿಸಿ ತಿಳಿದುವಾಗಲೇ ಗೊತ್ತಾಗುತ್ತೆ. ಪ್ರೀತಿಯೇ ಆ ದ್ಯಾವರು ತಂದ ಆಸ್ತಿ ನಮ್ಮ ಪಾಲಿಗೆ ಅಂತ ಅಣ್ಣವರು ಆಡಿರೋ ಥರ ನಿಜವಾಗ್ಲೂ ಪ್ರೀತಿ ಹೊಂದಿದ್ರೆ ಸಂಸಾರದಲ್ಲಿ ಅದ್ರ ಖುಷಿ, ಅದ್ರ ಸಂತೋಷ, ಅದೇ ಒಂದು ದೊಡ್ಡ ಸಮೃದ್ಧಿಯಾಗಿರುತ್ತೆ ಸ್ನೇಹಿತರೆ. ವಿಶೇಷವಾಗಿ ಈ ನುಗ್ಗೆ ಸೊಪ್ಪಿನ ಸಾರಿಗೆ, ಉಪ್ಸಾರುಗಳಿಗೆ ನಿಂಬೆಹಣ್ಣು ಹಾಕೊಂಡು ತಿನ್ನೋದು ಅದ್ರ ಖುಷಿ, ಅದ್ರ ಟೇಸ್ಟೇ ಬೇರೆ. ಮತ್ತೊಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಂಡೆ, ಅನ್ನಕ್ಕೆ ಕಲಿಸ್ಕೊಂಡು ನಿಜವಾಗ್ಲೂ ಸ್ನೇಹಿತರೆ ಅದನ್ನು ನಾವು ನುಗ್ಗೆ ಸೊಪ್ಪಿನ ಸಾರು ನೆನೆಸ್ಕೊಂಡಾಗಲೇ ಬಾಯಲ್ಲಿ ನೀರು ಬರ್ತದೆ. ಎಂಥ ರುಚಿ, ಎಂಥ ಆರೋಗ್ಯಕ್ಕೆ ಒಳ್ಳೆಯದು ಅದು. ಸೊ ನಾವು ಮತ್ತೊಂದು ಸಾರಿ ಅವ್ರಿಗೆ ತಿನ್ನಿಸಿ ನಾನು ಕೂಡ.
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ನಮ್ಮ ಮಧ್ಯಾಹ್ನದ ಊಟ. ಆ ಖಾರದ ಜೊತೆಗೆ ಸ್ವಲ್ಪ ಕಲ್ಲಂಗಡಿ ಹಣ್ಣನ್ನ ತಿಂದ್ವಿ. ಆ ಖಾರಕ್ಕೂ ಈ ಸಿಹಿ ಸಿಹಿ ಕಲ್ಲಂಗಡಿ ಹಣ್ಣಿಗೂ ಬೆರಳೆಲ್ಲ ಚೀಪಿ ತುಂಬ ಸಂತೋಷ ಆಯಿತು ಮಧ್ಯಾಹ್ನದ ಊಟ. ಸ್ವಲ್ಪ ಪಾಯಸನೂ ಕೂಡ ಇಬ್ಬರೂ ತಿಂದ್ವಿ. ಸಂತೋಷವಾಗಿರೋದಕ್ಕೆ ಪ್ರೀತಿ ಮತ್ತು ತೃಪ್ತಿ ಇದ್ದರೆ ಸಾಕು, ಬೇರೆದೆಲ್ಲ ಯಾಕೆ? ಏನಂತೀರಾ? 1ರಿಂದ 10 ಈಗಿತ್ತು, ಊಟದ ಆಟವು ಮುಗಿದಿತ್ತು.